ನಮಸ್ಕಾರ. ನಿಮ್ಮ ಹೆಸರಿನಲ್ಲಿ ಜಮೀನು ಇದ್ದರೆ ಅಥವಾ ಪ್ರಸ್ತುತ ಜಮೀನು ನೀವೇ ಸಾಗುವಳಿ ಮಾಡುತ್ತಿದ್ದರೆ ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಬಹಳಷ್ಟು ರೈತರು ತಿಳುವಳಿಕೆ ಕೊರತೆಯಿಂದಲೋ ಅಥವಾ ಬೇರೆ ಕಾರಣಗಳಿಂದಲೋ ಏನೋ ರೈತರು ಹೊಲದಲ್ಲಿರುವ borewell ಮತ್ತು ಬಾವಿ ಪಹಣಿಯಲ್ಲಿ ಸೇರಿಸುವುದಿಲ್ಲ. ಹಾಗಾದರೆ ತೆರೆದ ಬಾವಿ ಮತ್ತು borewell ಅಂದರೆ ಕೊಳವೆ ಬಾವಿ ಕೊರೆದಾಗ ಅದನ್ನು ನಿಮ್ಮ ಪಹಣಿಯಲ್ಲಿ ಹೇಗೆ ಸೇರಿಸಬೇಕು, ಯಾರಿಗೆ ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಪಹಣಿಯಲ್ಲಿ ತೆರೆದ ಬಾವಿ borewell ಸೇರಿಸುವಾಗ ಅದರ ಪ್ರೊಸೆಸ್ ಅಂದರೆ ಪ್ರಕ್ರಿಯೆ ಹೇಗಿರುತ್ತೆ, ಇದರಿಂದ ನಿಮ್ಮ ಜಮೀನು ನೀರಾವರಿ ಜಮೀನಾಗಿ ಪರಿವರ್ತನೆ ಆಗುತ್ತೆ. ನಿಜ ಹೇಳಬೇಕೆಂದರೆ ಇಂಥ ಮಾದರಿ ವಿಡಿಯೋಗಳು ಎಲ್ಲಿಯೂ ಸಹ ನಿಮಗೆ ದೊರೆಯುವುದಿಲ್ಲ, ಅಂದರೆ ಸಿಗುವುದಿಲ್ಲ. ದಯವಿಟ್ಟು ಪ್ರೋತ್ಸಾಹಿಸಲು ವಿಡಿಯೋಗೆ ಲೈಕ್ ಕೊಡ್ರಿ, ಹಾಗೆ ಶೇರ್ ಮಾಡಿದರೆ ಈ ವಿಡಿಯೋ ಲಕ್ಷಾಂತರ ಜನರಿಗೆ ಈ ಮಾಹಿತಿ ಉಪಯೋಗವಾಗುತ್ತೆ. ರೈತರು ಮಾಡಬೇಕಾಗಿದ್ದು ಇಷ್ಟೇ, ಮೊದಲು ನಿಮ್ಮ ತಾಲೂಕಿನಲ್ಲಿರುವ ತಹಸೀಲ್ದಾರ್ ಅವರ ಹೆಸರಿಗೆ ಒಂದು ಅರ್ಜಿ ಬರೆಯಬೇಕು. ಬಾವಿ ಮತ್ತು borewell ಪಹಣಿಯಲ್ಲಿ ಸೇರಿಸುವ ಬಗ್ಗೆ ತಹಸೀಲ್ದಾರ್ ಹೆಸರಿಗೆ ಬಿಳಿ ಹಾಳೆ ಮೇಲೆ ಅರ್ಜಿ ಹೇಗೆ ಬರೆಯಬೇಕು, ಅದರಲ್ಲಿ ಯಾವ ವಿಷಯ ಒಳಗೊಂಡಿರಬೇಕು ಅನ್ನೋದನ್ನು ನೋಡೋಣ. ಲೆಫ್ಟ್ ಸೈಡ್ನಲ್ಲಿ ಟಾಪ್ ಕಾರ್ನರ್ನಲ್ಲಿ ಗೆ ಅಂದರೆ ಟು ಅಂತ ಬರೀತೀವಲ್ವ ಇಂಗ್ಲೀಷಲ್ಲಿ, ಅದೇ ರೀತಿ ಗೆ ಅಂತ ಬರೆದು ತಹಸೀಲ್ದಾರರು, ತಾಲೂಕು ದಂಡಾಧಿಕಾರಿಗಳು, ಭೂ ಕಂದಾಯ ಶಾಖೆ, ಅಲ್ಲಿ ಮುಂದೆ ನಿಮ್ಮ ತಾಲೂಕು ಹೆಸರು ಬರೆಯಿರಿ, ಹಾಗೆ ಜಿಲ್ಲೆ ಹೆಸರು ಬರೆಯಿರಿ. ರೈಟ್ ಸೈಡ್ ಟಾಪ್ನಲ್ಲಿ ದಿನಾಂಕವನ್ನು ಬರೆಯುವುದು ಮರೆಯಬೇಡಿ. ಇವಾಗ ವಿಷಯಕ್ಕೆ ಬರೋಣ. ವಿಷಯದಲ್ಲಿ ಪಹಣಿ ದಾಖಲೆಯಲ್ಲಿ ತೆರೆದ ಬಾವಿ ಮತ್ತು ಕೊಳವೆ ಬಾವಿ ಸೇರಿಸಿ ನೀರಾವರಿ ಜಮೀನಾಗಿ ಪರಿವರ್ತನೆ ಮಾಡುವ ಬಗ್ಗೆ ಈ ವಿಷಯ ಬರೆಯಬೇಕು. ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು ನಿಮ್ಮ ಹೆಸರು ಬರೆಯಿರಿ, ಯಾವ ಗ್ರಾಮದಲ್ಲಿ ವಾಸವಾಗಿದ್ದರೋ ಆ ಗ್ರಾಮ ಹೆಸರು ಬರೆದು ಅಲ್ಲಿ ವಾಸವಾಗಿದ್ದೇನೆ ಎಂದು ಬರೆಯಿರಿ. ಮೇಲ್ಕಾಣಿಸಿದ ವಿಷಯದಂತೆ ಯಾವ ಹೋಬಳಿಯಲ್ಲಿ ಜಮೀನು ಬರುತ್ತೆ ಅದೇ ರೀತಿ ಗ್ರಾಮದ ಹೆಸರು ಮತ್ತು ಸರ್ವೆ ನಂಬರ್ ಸಹ ಬರೆಯಬೇಕಾಗುತ್ತೆ. ಎಷ್ಟು ಜಮೀನು ಹೊಂದಿರ್ತೀರಾ ಆ ಜಮೀನು ಎಷ್ಟು ಎಕರೆ ಇದೆ ಅದನ್ನು ಸಹ ಬರೆಯಬೇಕು. ಸದರಿ ಜಮೀನಿನಲ್ಲಿ ನೀರಾವರಿ ಬೆಳೆ ತೆಗೆಯಲು ನಾನು ಕೆಲವು ದಿನಗಳ ಹಿಂದೆ ಒಂದು ತೆರೆದ ಬಾವಿ ಮತ್ತು ಒಂದು ಕೊಳವೆ ಬಾವಿ ಕೊರೆದಿದ್ದೇನೆ. ಈ ಹಿನ್ನೆಲೆಯಲ್ಲಿ ನೀರಿನ ಲಭ್ಯತೆ ಸಿಗುವುದರಿಂದ ನಾನು ಈಗಾಗಲೇ ನೀರಾವರಿ ಬೆಳೆ ತೆಗೆಯುತ್ತಿದ್ದೇನೆ. ಆದ್ದರಿಂದ ನನ್ನ ಪಹಣಿಯಲ್ಲಿರುವ ಒಣಭೂಮಿ ಪದವನ್ನು ತೆಗೆದು ತೆರೆದ ಬಾವಿ ಮತ್ತು ಕೊಳವೆ ಬಾವಿ ಸೇರಿಸಿ ನನ್ನ ಜಮೀನನ್ನು ನೀರಾವರಿ ಜಮೀನಾಗಿ ಪರಿವರ್ತನೆ ಮಾಡಿ ಅದರಂತೆ ಪಹಣಿ ತಿದ್ದುಪಡಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ರೀತಿಯಾಗಿ ಒಂದು ಸಂಪೂರ್ಣ ಮಾಹಿತಿಯನ್ನು ನೀವು ಆ ಬಿಳಿ ಹಾಳೆಯ ಅರ್ಜಿ ಮೇಲೆ ಬರೆಯಬೇಕು. ರೈಟ್ ಸೈಡ್ನಲ್ಲಿ ಫುಲ್ ಬಾಟಮ್ನಲ್ಲಿ ಧನ್ಯವಾದಗಳೊಂದಿಗೆ ಬರೆದು ನಿಮ್ಮ ಹೆಸರು ಮತ್ತು ಊರಿನ ಹೆಸರು ಮತ್ತು ಅಡ್ರೆಸ್ ಬರೆಯರಿ. ಧನ್ಯವಾದಗಳೊಂದು ಬರೆತಿರ್ತೀರಲ್ವ, ಅದರ ಮೇಲೆ ನಿಮ್ಮ ಸೈನ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ.
ಈ ರೀತಿಯಾಗಿ ಅರ್ಜಿ ಬರೆದ ನಂತರ ತೆರೆದ ಬಾವಿ ಆಗಿದ್ದರೆ ಅದರ ಫೋಟೋ ಮತ್ತು ಅದೇ ರೀತಿ borewell ಇದ್ದರೆ ಅದರ ಫೋಟೋಗಳನ್ನು ತೆಗೆದುಕೊಳ್ಳಬೇಕು. borewell ಮತ್ತು ಬಾವಿ ಫೋಟೋ ಎರಡೂ ಫೋಟೋಗಳ ಜೊತೆಗೆ ಆ ಹೊಲದ ಚಾಲ್ತಿ ವರ್ಷದ ಪಹಣಿ ಮತ್ತು ರೈತನ ಆಧಾರ್ ಕಾರ್ಡ್ ಇವೆಲ್ಲ ದಾಖಲೆಗಳು ಬೇಕಾಗುತ್ತೆ. ಈ ಎಲ್ಲ ದಾಖಲೆಗಳೊಂದಿಗೆ ನಿಮಗೆ ಸಂಬಂಧಪಟ್ಟ ನಿಮ್ಮ ತಹಸೀಲ್ದಾರ್ ಕಚೇರಿಯಲ್ಲಿರುವ ಅವಕ ಶಾಖೆಗೆ ಕೊಟ್ಟು ರಸೀದಿ ಪಡೆದುಕೊಳ್ಳಬೇಕು. ಇಲ್ಲಿಗೆ ಅರ್ಜಿ ಸಲ್ಲಿಸುವುದು ಹೇಗೆ ಎಂದು ನಿಮಗೆ ಗೊತ್ತಾಗಿದೆ. ಆದರೆ ಇವಾಗ ಅರ್ಜಿ ಸಲ್ಲಿಸಿದ ಬಳಿಕ ಇದರ ಪ್ರಕ್ರಿಯೆ ಅಂದರೆ ಪ್ರೊಸೆಸ್ ಯಾವ ರೀತಿ ಇರುತ್ತೆ, ಅದನ್ನು ಹೇಗಿರುತ್ತೆ ಅನ್ನೋದನ್ನು ನೀವು ತಿಳಿದುಕೊಳ್ಳಬೇಕು. ನೀವು ಕೊಟ್ಟಿರುವ ಸದರಿ ಕಡತವು ಅವಕ ಶಾಖೆಯಿಂದ ಭೂಮಿ ಕೇಸ್ ವರ್ಕರ್ಗೆ ಹೋಗುತ್ತೆ. ನಂತರ ಗ್ರಾಮ ಲೆಕ್ಕಾಧಿಕಾರಿ ಅಂದರೆ ವಿಲೇಜ್ ಅಕೌಂಟೆಂಟ್ ಅವರು ಸದರಿ ಕಡತಗಳನ್ನು ಸ್ವೀಕಾರ ಮಾಡುತ್ತಾರೆ. ತದನಂತರ ಗ್ರಾಮ ಲೆಕ್ಕಾಧಿಕಾರಿಯು ವರದಿ ರಚಿಸಲು ಸ್ಥಳ ಪರಿಶೀಲನೆಗೆ ನಿಮ್ಮ ಹೊಲಕ್ಕೆ ಬಂದು ಸ್ಥಳದ ಫೋಟೋಗಳನ್ನು ಸಹ ತೆಗೆಯುತ್ತಾರೆ. ಪಂಚನಾಮೆ ನಡೆಸುವವರ ಸಮಕ್ಷಮದಲ್ಲಿ ತಮ್ಮ ವರದಿಯನ್ನು ಬರೆಯುತ್ತಾರೆ. ಯಾರು? ಗ್ರಾಮ ಲೆಕ್ಕಿಗರು ನಿಮ್ಮ ಹಳ್ಳಿಗೆ ಬಂದು ನಿಮ್ಮ ಹೊಲಕ್ಕೆ ಬರುತ್ತಾರೆ. ತದನಂತರ ಗ್ರಾಮ ಲೆಕ್ಕಾಧಿಕಾರಿಯು ವರದಿಯನ್ನು ಕಡತಗಳ ಜೊತೆ ಸೇರಿಸಿ ಎಲ್ಲ ಕಡತಗಳು ತಹಸೀಲ್ದಾರ್ ಸಹಿಗಾಗಿ ತಹಸೀಲ್ದಾರ್ ಕಚೇರಿಗೆ ಕೊಡಲಾಗುತ್ತಾರೆ, ಅಂದರೆ ತಹಸೀಲ್ದಾರ್ ಕಚೇರಿಗೆ ಕೊಡುತ್ತಾರೆ. ಕೊನೆಯದಾಗಿ ತಹಸೀಲ್ದಾರ್ರವರು ಕಡತಗಳನ್ನು ಪರಿಶೀಲನೆ ಮಾಡಿ ಪರಿಶೀಲಿಸಿದ ಬಳಿಕ ಸಹಿ ಮಾಡಿ ಅನುಮೋದಿಸಿದರೆ ಮುಗೀತು. ಅಲ್ಲಿಂದ ಕಡತವು ನೇರವಾಗಿ ಮ್ಯೂಟೇಷನ್ ಪ್ರಕ್ರಿಯೆಗೆ ಹೋಗಿ ಅಲ್ಲಿ ಕಾರ್ಯಗತವಾಗುತ್ತೆ. ಈ ರೀತಿಯಾಗಿ borewell ಮತ್ತು ತೆರೆದ ಬಾವಿ ಪಹಣಿಯಲ್ಲಿ ಸೇರಿಸಬಹುದು.